Ananya Bhat ನಾಪತ್ತೆ ಪ್ರಕರಣ ಈಗ ಎಸ್ಐಟಿಗೆ ಹಸ್ತಾಂತರ ಮಾಡಲಾಗಿದೆ. ಬಯಲಾಗುತ್ತಾ ಹಾಗಾದ್ರೆ ಸುಜಾತ ಹೆಣೆದ ಮಿಸ್ಸಿಂಗ್ ಮಿಸ್ಟರಿ ರಹಸ್ಯ? ಡಿಜಿ ಮತ್ತು ಐಜಿಪಿ ಆದೇಶದ ಮೇರೆಗೆ ಎಸ್ಐಟಿಗೆ ಹಸ್ತಾಂತರ ಮಾಡಲಾಗಿದೆ. ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಸ್ಐಟಿಗೆ ಹಸ್ತಾಂತರ ಮಾಡಲಾಗಿದೆ. ಈ ಕೇಸನ್ನ ಬಯಲಾಗುತ್ತಾ ಹಾಗಾದ್ರೆ ಸುಜಾತ ಮಿಸ್ಸಿಂಗ್ ಮಿಸ್ಟರಿ? ಡಿಜಿ ಮತ್ತು ಐಜಿಪಿ ಆದೇಶದ ಮೇರೆಗೆ ಎಸ್ಐಟಿಗೆ ಹಸ್ತಾಂತರ ಮಾಡಲಾಗಿದೆ. ಈ ಪ್ರಕರಣ ಎಸ್ಐಟಿಗೆ ಅಧಿಕೃತವಾಗಿ ಹಸ್ತಾಂತರಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಎರಡ್ ಸಾವಿರದ ಮೂರರಲ್ಲಿ ವಿದ್ಯಾರ್ಥಿನಿ ಅನನ್ಯ ನಾಪತ್ತೆ ಅಂತ ದೂರು ಕೊಡಲಾಗಿತ್ತು. ಧರ್ಮಸ್ಥಳ ಠಾಣೆಗೆ ದೂರು ನೀಡಿದ್ದ ತಾಯಿ ಸುಜಾತ ಈಗ ನಾಪತ್ತೆ ಪ್ರಕರಣ ಎಸ್ಐಟಿಗೆ ಹಸ್ತಾಂತರಿಸಿದ ಡಿಜಿ ಮತ್ತು ಐಜಿಪಿ. ಹಾಗಾದ್ರೆ ಇಲ್ಲಿ ಸುಜಾತ ಹೆಣೆದ ಮಿಸ್ಸಿಂಗ್ ಮಿಸ್ಟರಿ ರಹಸ್ಯ ಬಯಲಾಗುತ್ತಾ? ಧರ್ಮಸ್ಥಳದಲ್ಲಿ ನಾಪತ್ತೆಯಾಗಿರುವ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ಪ್ರಕರಣದ ತನಿಖೆಯನ್ನ ಈಗಾಗಲೇ ಎಸ್ಐಟಿಗೆ ವಹಿಸಲಾಗಿದೆ. ಅನನ್ಯ ಭಟ್ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎರಡ್ ಸಾವಿರದ ಮೂರರಲ್ಲಿ dharmasthala police ಠಾಣೆಯಲ್ಲಿ ದಾಖಲಾಗಿತ್ತು ಈ ಕೇಸ್. ಅನನ್ಯ ಭಟ್ ಅವರ ತಾಯಿ ಎನ್ನಲಾದ sujata bhat ಅವರು ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಹೇಳಿ ದೂರನ್ನ ನೀಡಿದ್ರು. ಸದ್ಯ ಈ ಪ್ರಕರಣದ ತನಿಖೆಯನ್ನ ಈಗಾಗಲೇ ಡಿಜಿ ಮತ್ತು ಐಜಿಪಿ ಎಸ್ಐಟಿಗೆ ಹಸ್ತಾಂತರವನ್ನ ಮಾಡಲಾಗಿದೆ. ಡಿಜಿ ಮತ್ತು ಐಜಿಪಿ ಆದೇಶದ ಮೇರೆಗೆ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ನಾಪತ್ತೆ ಪ್ರಕರಣದ ತನಿಖೆಯನ್ನ ಎಸ್ಐಟಿಗೆ ಹಸ್ತಾಂತರಿಸಲಾಗಿದೆ. ಇನ್ನು ಎರಡ್ ಸಾವಿರದ ಮೂರರಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ನಾಪತ್ತೆಯಾಗಿದ್ದಾಳೆ ಅಂತ ಹೇಳಿ ಎರಡ್ ಸಾವಿರದ ಮೂರರಲ್ಲಿಗೆ sujata bhat ಅವರು ದೂರನ್ನ ನೀಡಿದ್ರು. ಸದ್ಯ ಅನನ್ಯ ಭಟ್ ನಾಪತ್ತೆ ಪ್ರಕರಣದ ತನಿಖೆಯನ್ನ ಎಸ್ಐಟಿಗೆ ಹಸ್ತಾಂತರಗೊಂಡಿದೆ ಅಂತಾನೆ ಹೇಳ್ಬೋದು. ಇನ್ನು sujata bhat ಎಂಬುವರ ಮಗಳು ಅನನ್ಯ ಭಟ್ ಅನುಮಾನ ಕೂಡ ಹುಟ್ಟಿಕೊಳ್ತಾ ಇದೆ. ಅನನ್ಯ ನಾಪತ್ತೆ ಪ್ರಕರಣದ ಹಿಂದೆ ಹಲವು ಅನುಮಾನ. sujata bhat ಗಂಭೀರ ಆರೋಪಗಳಲ್ಲಿಯೇ ಈಗ ಗೊಂದಲ ಸೃಷ್ಟಿಯಾಗಿದೆ. ಹಾಗಾದ್ರೆ ಇಲ್ಲಿ ಮಗಳ ಮಿಸ್ಸಿಂಗ್ ಕೇಸ್ನಲ್ಲಿ ದಾಖಲೆಯನ್ನ ನೀಡದೆ sujata bhat ಅವರು ಕಳ್ಳಾಟವನ್ನ ಆಡ್ತಾ ಇದ್ದಾರೆ. ಮೃತಪಟ್ಟವರ ಫೋಟೋ ತೋರಿಸ್ತಾ ಇರುವ ಆರೋಪ, ವಾಸಂತಿ ಎನ್ನುವವರ ಫೋಟೋ ತನ್ನ ಮಗಳದ್ದು ಅಂತ ಹೇಳಿ ವಾದ ಮಾಡಿದ್ದಾರೆ. ಅನನ್ಯ ವಿದ್ಯಾಭ್ಯಾಸದ ದಾಖಲಾತಿ ಫೋಟೋಗಳೇ ಇಲ್ಲ. ಸುಜಾತಾ ಭಟ್ಗೆ ಮಕ್ಕಳೇ ಇಲ್ಲ ಅಂತ ಕೆಲವರು ವಾದವನ್ನ ಮಾಡ್ತಾ ಇದ್ರೆ, ಇನ್ನು ಹಲವರು ತಿರುವು ಪಡಿತಾ ಇರುವ ಅನನ್ಯ ಮಿಸ್ಸಿಂಗ್ ಕೇಸ್. ಅನನ್ಯ ನಾಪತ್ತೆ ಪ್ರಕರಣದ ಹಿಂದೆ ಹಲವು ಅನುಮಾನಗಳು ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇರುವಂತದ್ದು. sujata bhat ಗಂಭೀರವಾಗಿ ಆರೋಪಗಳಲ್ಲಿಯೇ ಗೊಂದಲ ಉಂಟಾಗ್ತಾ ಇದೆ. ಮಗಳ ಮಿಸ್ಸಿಂಗ್ ಕೇಸ್ನಲ್ಲಿ ಇಲ್ಲಿ sujata bhat ಅವರು ಕಳ್ಳಾಟ ಆಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅನನ್ಯ ನಾಪತ್ತೆ ಪ್ರಕರಣ ಈಗಾಗಲೇ ಎಸ್ ಐ ಟಿಗೆ ಕೂಡ ಹಸ್ತಾಂತರಿ ಹಸ್ತಾಂತರಿಸಬಹುದು ಹಸ್ತಾಂತರಿಸಲಾಗಿದೆ. ಹಾಗಾದ್ರೆ ಸುಜಾತ ಹೆಣೆದ ಮಿಸ್ಸಿಂಗ್ ಮಿಸ್ಟರಿ ರಹಸ್ಯ ಇಲ್ಲಿ ಬಯಲಾಗುತ್ತಾ? ನನ್ನ ಮಗಳದ್ದೇ ಫೋಟೋ ಅಂತ ಮತ್ತೆ ಮತ್ತೆ sujata bhat ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಆಕೆಯನ್ನ ಅತ್ಯಾಚಾರ ಎಸಗಿ ಕೊಲೆ ಮಾಡಲಾಗಿತ್ತು ಎಂಬ ಆರೋಪಗಳು ಈಗಾಗಲೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಕಳೆದ ಕೆಲವು ದಿನಗಳಿಂದ ಮುನ್ನೆಲೆಗೆ ಕೂಡ ಬಂದಿತ್ತು. ಈ ವಿಚಾರವಾಗಿ ಅನನ್ಯ ಭಟ್ ತಾಯಿ ಎನ್ನಲಾದ sujata bhat ಸಹ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಒಂದ್ ರೀತಿಯಾಗಿ ಇಲ್ಲಿ ಅಚ್ಚರಿಯ ವಿಚಾರ ಬಿಚ್ಚಿಟ್ಟ sujata bhat ಸಹೋದರ ಅಂತಾನೆ ಹೇಳ್ಬೋದು. ಒಂದ್ ಕಡೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನನ್ಯ ಭಟ್ ತಾಯಿ ಎನ್ನಲಾಗಿರುವ sujata bhat ಅವರ ಸಹೋದರ ಈಗಾಗಲೇ ಪ್ರತಿಕ್ರಿಯೆಯನ್ನ ಕೂಡ ನೀಡಿದ್ದಾರೆ. ಒಂದ್ ರೀತಿಯಾಗಿ sujata bhat ಹತ್ತೊಂಬತ್ ನೂರ ಅರವತ್ನಾಲ್ಕು ಅರವತ್ತೈದರಲ್ಲಿ ಜನಿಸಿದ್ರು. ಹತ್ತನೇ ತರಗತಿಯಲ್ಲಿರುವಾಗ ಇವರು ಮನೆ ಬಟ್ ಮನೆ ಬಿಟ್ಟು ಹೋಗಿದ್ರು ಅನ್ನೋದು ಈಗಾಗಲೇ ಮಾಹಿತಿ ಕೂಡ ಬರ್ತಾ ಇರುವಂತದ್ದು. ಇಲ್ಲಿ ವಾಸಂತಿ ಹಾಗೂ ಅನನ್ಯ ಭಟ್ ಫೋಟೋಗೆ ಇಲ್ಲಿ ಹೋಲಿಕೆ ಆಗ್ತಾ ಇದೆ. ಹಾಗಾದ್ರೆ ಈ ವಾಸಂತಿ ಯಾರು, ಅನನ್ಯ ಭಟ್ ಯಾರು? ಅನನ್ಯ ವಿದ್ಯಾಭ್ಯಾಸದ ದಾಖಲಾತಿ ಹಾಗೂ ಸಾಕ್ಷಿಗಳೇ ಇಲ್ಲ. ಹಲವು ತಿರುವುಗಳನ್ನ ಅನನ್ಯ ಮಿಸ್ಸಿಂಗ್ ಕೇಸ್ನಲ್ಲಿ ಇಲ್ಲಿ ಪಡೆದುಕೊಳ್ತಾ ಇದೆ. ಒಂದ್ ರೀತಿಯಾಗಿ ಸುಜಾತಾ ಭಟ್ಗೆ ಮಕ್ಕಳೇ ಇಲ್ಲ ಅಂತ ಹೇಳಿ ಕೆಲವರು ವಾದವನ್ನ ಮಾಡ್ತಾ ಇದ್ರೆ, ಇನ್ನು ಕೆಲವರು ಅವರಿಗೆ ಮಕ್ಕಳಿದ್ರು ಅಂತ ಹೇಳ್ತಾ ಇದ್ದಾರೆ. ಒಂದ್ ರೀತಿಯಾಗಿ ಹಲವು ತಿರುವುಗಳನ್ನ ಪಡಿತಾ ಇರುವ ಅನನ್ಯ ಮಿಸ್ಸಿಂಗ್ ಕೇಸ್.